ವಿವಿಧ ರೈತ ವಿರೋಧಿ ಕಾಯ್ದೆಗಳನ್ನು ಹಿಂಪಡೆಯುವಂತೆ ಒತ್ತಾಯಿಸಿ ಅಖಿಲ ಭಾರತ ರೈತ ಸಂಘಟನೆಗಳು ಕರೆ ಕೊಟ್ಟಿರ್ತಕ್ಕಂತಹ ಭಾರತ ಬಂದ್ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಯಾವ ರೀತಿ ಇದೆ ಭಾರತ್ ಬಂದ್ಗೆ ಬೆಂಬಲ ಅನ್ನುವಂತಹ ದೃಷ್ಟಿಯಿಂದ ಇವತ್ತು ನಾನು ಆ ಒಂದು ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ನನ್ನೊಟ್ಟಿಗೆ ಕನ್ನಡ ಕ್ರಾಂತಿ ದಳದ ತೇಜಸ್ವಿ ಅವರಿಗಿದ್ದಾರೆ, ಅವ್ರ ಹತ್ರ ಮಾತಾಡ್ತೇನೆ ನಾನು. ಸರ್, ನಾಳೆ ಭಾರತ್ ಬಂದಿದೆ, ವಿವಿಧ ರೈತ ವಿರೋಧಿ ಕಾಯ್ದೆಗಳನ್ನು ಹಿಂಪಡೆಯುವಂತೆ ಒತ್ತಾಯಿಸಿ ಅಖಿಲ ಭಾರತ ರೈತ ಸಂಘ ಭಾರತ್ ಬಂದ್ಗೆ ಕರೆ ಕೊಟ್ಟಿದೆ, ನಿಮ್ಮ ಬೆಂಬಲ ಇದೆಯಾ?
ನೋಡಿ, ಮೊನ್ನೆ ನಡೆದ ಕರ್ನಾಟಕ ಬಂದ್ಗೂ ನಮ್ಮ ಕನ್ನಡ ಕ್ರಾಂತಿ ದಳದಿಂದ ಬೆಂಬಲ ಕೊಟ್ಟಿರಲಿಲ್ಲ. ಅದೇ ರೀತಿಯಾಗಿ ಏನು ನಾಳೆ ಬಂದು ಕರೆ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ನಾವು ಬೆಂಬಲ ಕೊಡೋದಿಲ್ಲ. ಅವರ ಹೋರಾಟಕ್ಕೆ ಬೆಂಬಲ ಇದೆ. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ರೈತ ವಿರೋಧಿ ಕಾಯ್ದೆನ ವಾಪಸ್ ತಗೋಬೇಕು. ಇಡೀ ದೇಶದಲ್ಲಿ ರೈತರು ಬೇಡ ಅಂತಿರ್ಬೇಕಾದ್ರೆ ನೀವು ಅದೇ ಕಾಯ್ದೆ ಮಾಡ್ತಿರ್ತಕ್ಕಂಥದ್ದು ಸರಿಯಲ್ಲ. ರೈತರೇ ನಮ್ಮ ದೇಶದ ಬೆನ್ನೆಲುಬು, ಅವ್ರು ಏನು ಹೇಳ್ತಾರೆ ಅದೇ ಅಂತಿಮ. ಆದ ಕಾರಣ ಕಳೆದ ಒಂದು ವಾರ 15 ದಿನದಿಂದ ಡೆಲ್ಲಿಲಿ ಹೋರಾಟ ಮಾಡ್ತಿದ್ದಾರೆ. ಒಂದು 10-15 ಸಭೆ ಕರೆದಿದ್ದಾರೆ, ಯಾವುದು ಫಲಶ್ರುತಿ ಆಗಿಲ್ಲ. ರೈತರು ಏನು ಬೇಡಿಕೆ ಇಡ್ತಾರೆ ಅದನ್ನು ನೀವು ಖಂಡಿತವಾಗಿ ಸ್ವಾಗತ ಮಾಡಬೇಕು, ರೈತರ ಪರವಾಗಿ ನಿಲ್ಲಬೇಕು ಅಂತ ಕನ್ನಡ ಕ್ರಾಂತಿ ದಳದಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಎಲ್ಲ ಒಂದು ಕಡೆ ರೈತರದ್ದು ನ್ಯಾಯಯುತವಾದಂತಹ ಬೇಡಿಕೆ ಅಂತೀರಿ, ಅವರ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಭಾರತ್ ಬಂದ್ ಕರೆ, ಏನಕ್ಕೆ ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅವ್ರಿಗೆ?
ನೋಡಿ, ಬೇರೆ ಪರಿಸ್ಥಿತಿ ಆಗಿದ್ರೆ ನಾವು ಸಪೋರ್ಟ್ ಮಾಡ್ತಾ ಇದ್ವಿ, ಬಂದ್ಗೆ ಬೆಂಬಲ ಕೊಡ್ತಾ ಇದ್ದೋ. ಈಗಿನ ಪರಿಸ್ಥಿತಿ ಸರಿ ಇಲ್ಲ. ಕಳೆದ 8 ತಿಂಗಳಿಂದ ನಾವೇನು ಹೇಳಬೇಕಾಗಿಲ್ಲ, ಜನರು ಭಾಳ ಸಮಸ್ಯೆಯಲ್ಲಿದ್ದಾರೆ. ಕೊರೋನಾ ಬಂದು ಒಂದು ಹೊತ್ತು ಊಟಕ್ಕೂ ಕಷ್ಟದಲ್ಲಿದ್ದಾರೆ. ಅವತ್ತೊಂದು ದಿನ ಕೆಲಸ ಮಾಡಬೇಕು, ಆ ಕೂಲಿ ತಗೊಂಡೋಗಿ ಮನೆ ಸಂಸಾರ ನಡೆಸಬೇಕು ಅಂಥ ಪರಿಸ್ಥಿತಿ ಇರ್ಬೇಕಾದ್ರೆ ತಿಂಗ್ಳಿಗೆ ಎರಡೆರಡು ಬಂದು ಕರೆ ಕೊಟ್ಟರೆ ಎಲ್ಲಿ ಹೋಗ್ಬೇಕು? ಬೀದಿ ಬದಿ ವ್ಯಾಪಾರಸ್ಥರು ತರಕಾರಿ ಮಾರ್ಕೊಂಡು ಜೀವನ ಮಾಡ್ತಾರೆ, ಎಳ್ನೀರು ಮಾರ್ಕೊಂಡು ಜೀವನ ಮಾಡ್ತಾರೆ, ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾರೆ. ನಮಗೆ ಈ ಜನನೂ ಮುಖ್ಯ. ರೈತರು ಬಂದು ಬೆಂಬಲ ಕೊಟ್ಟರೆ ಯಾರು ಬಂದು ಕರೆ ಕೊಟ್ಟರೆ ಅವ್ರು ಮಾಡಲಿ, ಸಂತೋಷ. ಆದರೆ ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸ್ಬಾರ್ದು, ಗಲಾಟೆ ಮಾಡಬಾರ್ದು, ಗದ್ದಲ ಮಾಡಬಾರ್ದು, ಜನಗಳಿಗೆ ಅನುಕೂಲ ಆಗಬೇಕು.
ಸರ್, ಎಲ್ಲೋ ಒಂದು ಕಡೆ ಈಗಾಗಲೇ ಕನ್ನಡ ಪರ ಹೋರಾಟಗಳು, ಹೋರಾಟವನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ಸಂಘಟನೆಗಳು ಸಾಕಷ್ಟು ಬಣಗಳಾಗಿವೆ. ಈ ಒಂದು ಹಿನ್ನೆಲೆಯಲ್ಲಿ ಕನ್ನಡ ಪರ ಹೋರಾಟಗಳಿಗೆ ಹಿನ್ನಡೆ ಆಗ್ತಾ ಇದೆ. ಮಹದಾಯಿ ಹೋರಾಟ ಆಗಿರ್ಬೋದು ಅಥವಾ ಇನ್ನಿತರ ಹೋರಾಟಗಳಾಗಿರ್ಬೋದು, ಇದರಿಂದನೇ ಫೇಲ್ಯೂರ್ ಆಯಿತು ಅಂತ ಅನ್ಸೋದಿಲ್ವಾ? ಈಗ ನೀವು ಬೆಂಬಲ ಕೊಡೋದಿಲ್ಲ ಅನ್ನುವಂಥ ಒಂದು ದೃಷ್ಟಿನಲ್ಲಿ ಹಿಂದೆ ಸರಿದ್ರೆ ಮತ್ತಷ್ಟು ಬಣಗಳು ಬೆಂಬಲ ಕೊಡ್ತೀವಿ ಅಂತ ಈ ಒಂದು ಸಮನ್ವಯ ಕೊರತೆನೇ ನಿಮ್ಮ ಒಂದು ಹೋರಾಟಗಳಿಗೆ ಹಿನ್ನಡೆ ಆಗುತ್ತೆ ಅಂತ ನಿಮಗನ್ಸಲ್ವಾ?
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟೇ ಬಣಗಳಾದ್ರೂ, ಎಷ್ಟೇ ಸಂಘಟನೆಗಳು ಓಪನ್ ಆದ್ರೂ ಕನ್ನಡಕ್ಕೆ ಶಕ್ತಿ ಜಾಸ್ತಿ, ಹೋರಾಟಕ್ಕೆ ಶಕ್ತಿ ಜಾಸ್ತಿ. ಎಲ್ಲಿ ಏನಕ್ಕೆ ಒಡಕು ಮೂಡ್ ಬರ್ತಿದೆ ಅಂದರೆ ಕೆಲವು ರಾಜಕಾರಣಿಗಳು ಇರ್ತಾರೆ, ಹೆಂಗೆ ಅಂದರೆ ವಿಷ ಜಂತುಗಳ ಥರ ವಿಷ ಬೀಜ ಬಿತ್ತುತ್ತಾ ಇರ್ತಾರೆ ಹೋರಾಟಗಾರರ ನಡುವೆ. ಅದರಿಂದ ಎಲ್ಲ ಸಣ್ಣ ಪುಟ್ಟ ಯಾವ ಕ್ಷೇತ್ರದಲ್ಲಿಲ್ಲ ಒಡಕುಗಳು, ಯಾವ ವಿಭಾಗದಲ್ಲಿಲ್ಲ, ಎಲ್ಲ ಕಡೆ ಇರುತ್ತೆ. ಜನರಲಾಗಿ ನಮ್ಮ ಹೋರಾಟಗಾರರಲ್ಲೂ ಇದೆ. ಆದರೆ ಯಾವುದೇ ಕಾರಣಕ್ಕೂ ಹೋರಾಟಗಳು ಫೇಲ್ಯೂರ್ ಆಗಲ್ಲ, ಬಂದ್ಗಳು ಫೇಲ್ಯೂರ್ ಆಗಲ್ಲ. ಏನೇ ಮಾಡಿದ್ರು ಜನಗಳು ಅರ್ಥ ಮಾಡ್ಕೊಂಡು ಕೆಲವು ಕಡೆ ಅವರ ಹಿತದೃಷ್ಟಿ ನೋಡ್ಕೊಂಡು ಕೆಲವರು ಓಪನ್ ಮಾಡ್ತಾರೆ, ಕೆಲವರು ಕ್ಲೋಸ್ ಮಾಡ್ತಾರೆ.
ಯಾವುದೇ ಮಹದಾಯಿ ಆಗಲಿ ಮತ್ತು ಕಾವೇರಿ ಆಗಲಿ, ಯಾವುದೇ ವಿಚಾರ ಹೋರಾಟಗಾರರು ಮಾಡಿದ್ರು ಸಕ್ಸಸ್ಸೇ ಆಗುತ್ತೆ ಹೊರತು ಈ ರಾಜಕಾರಣಿಗಳಿಂದ ಹತ್ತಿಕ್ಕತಕ್ಕಂಥ ಪ್ರಯತ್ನ ಮಾಡ್ತಾರೆ ಹೋರಾಟಗಾರನ್ನ, ಅದರಿಂದ ಅವರು ಅನ್ಸಕ್ಸಸ್ ಅಂತ ಹೇಳೋದು. ನಮ್ಮ ಹೋರಾಟಗಳು ಯಾವತ್ತೂ ಫಲಶ್ರುತಿನೇ.
ಇದಿಷ್ಟು ಕನ್ನಡ ಕ್ರಾಂತಿ ದಳದ ಹೋರಾಟಗಾರರಂತ ತೇಜಸ್ವಿಯರವರ ಮಾತಾಗಿರ್ತಕ್ಕಂತಹದ್ದು. ಬಹಳ ಪ್ರಮುಖವಾಗಿ ನಮ್ಮದು ಭಾರತ ಬಂದ್ಗೆ ನೈತಿಕ ಬೆಂಬಲವಷ್ಟೇ. ಕೊರೋನಾ ಹಿನ್ನೆಲೆಯಲ್ಲಿ ಸಾಕಷ್ಟು ತೊಂದರೆಗಳು ಉಂಟಾಗುತ್ತೆ ಬಂದ್ನಿಂದ. ಆ ಒಂದು ಕಾರಣದ ಹೊರತಾಗಿ ನಮ್ಮ ಬೆಂಬಲ ಸದಾ ರೈತರಿಗಿರುತ್ತೆ ಅನ್ನುವಂತಹ ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಉಮೇಶ್ ಜೊತೆ ಸಂದೀಪ್ ಕುಮಾರ್, ಗುಡ್ ನ್ಯೂಸ್ ಕನ್ನಡ, ಮೈಸೂರು.